ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಕರೂರು ಬಾರಂಗಿ ಹೋಬಳಿಯವರು ಹಾಗೂ ಸಾಗರದ ಜನತೆ, ಇಡೀ ಕರ್ನಾಟಕ ಜನತೆ ಅತ್ಯಂತ ಸಂಭ್ರಮಪಟ್ಟ ಕ್ಷಣಗಳಲ್ಲೊಂದು ಅದು ಕಳಸವಳ್ಳಿ ಮತ್ತು ಅಂಬಾರಗೋಡ್ಲು ನಡುವಿನ ಸೇತುವೆಯ ಉದ್ಘಾಟನಾ ಕಾರ್ಯಕ್ರಮ. ಸುಮಾರು ನಾನ್ನೂರ ಇಪ್ಪತ್ತ್ಮೂರು ಕೋಟಿ ವೆಚ್ಚದಲ್ಲಿ ರಾಷ್ಟ್ರದ ಭೂ ಸಾರಿಗೆ ಇಲಾಖೆಯವರು ನಿರ್ಮಾಣ ಮಾಡಿ ಲೋಕಾರ್ಪಣೆಗೊಳಿಸಿದ್ದಾರೆ. ಇದರ ಬಗ್ಗೆ ಭಾಳ ಎಲ್ಲರೂ ಕೂಡ ಸಂತೋಷಪಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ, ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಶಿವಮೊಗ್ಗದಲ್ಲಿ ಮಾನ್ಯ ಸಂಸದರಾದಂಥ ಬಿ ವೈ ರಾಘವೇಂದ್ರರವರು ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ಹಾಗೂ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಹರತಾಳ್ ಹಾಲಪ್ಪನವರು ಬಹಳ ವಿಸ್ತಾರವಾಗಿ ಇದರ ಬಗ್ಗೆ ಮಾತಾಡಿದ್ದಾರೆ. ಪ್ರೋಟೋಕಾಲ್ ಸಮಸ್ಯೆ, ಶಾಸಕರು ಬರದೇ ಇದ್ದು ಹಾಗೂ ಲೋಕೋಪಯೋಗಿ ಸಚಿವರು ಬಂದು ಕೂಡ ವಾಪಸ್ ಹೋದದ್ರ ಬಗ್ಗೆ ಅವರು ಮಾತಾಡಿದ್ದಾರೆ. ಬಂಧುಗಳೇ, ಅದರ ಬಗ್ಗೆ ಬಿ ಜೆ ಪಿ ತನ್ನ ನಿಲುವನ್ನು ಪ್ರಕಟ ಮಾಡಿದೆ ಅಂತ ನಾವಾದರೂ ಭಾವಿಸ್ತೇವೆ. ಆದರೆ ಮಾನ್ಯ ಮಾಜಿ ಸಚಿವರು ಹಾಗೂ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರಾಗಿರ್ತಕ್ಕ ಶಾಸಕರಾಗಿರ್ತಕ್ಕಂಥ ಹರತಾಳ್ ಹಾಲಪ್ಪನವರು ಬಳಸಿದ ಭಾಷೆಯ ಬಗ್ಗೆ ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಮಗೊಂದಷ್ಟು ಭಿನ್ನಾಭಿಪ್ರಾಯಗಳಿದ್ದಾವೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ನಮ್ಮ ಶಾಸಕರನ್ನು ಮಂಗ ಅನ್ನುವುದರ ಮೂಲಕ ಅವಮಾನ ಮಾಡಿದ್ದಾರೆ. ಕೇವಲ ನಮ್ಮ ಶಾಸಕರನ್ನು ಮಾತ್ರ ಅವಮಾನ ಮಾಡಿಲ್ಲ, ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಮತದಾರರನ್ನು ಅವಮಾನ ಮಾಡಿದ್ದಾರೆ. ಈ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇವೆ, ನಾವು ಬಹಳ ಗೌರವದಿಂದ ನಿಮ್ಮನ್ನು ಕಾಣ್ತೇವೆ ಮಾನ್ಯ ಹಾಲಪ್ಪನವರೇ. ನೀವು ಪ್ರಪ್ರಥಮವಾಗಿ ನಮ್ಮದೇ ನಮ್ಮದೇ ಹೊಸನಗರ ಕ್ಷೇತ್ರದಲ್ಲಿ ಶಾಸಕರಾಗಿದ್ದವರು, ಹಾಗೆ ಸೊರಬದಲ್ಲಿ ಶಾಸಕರಾದ್ರಿ, ಸಾಗರದಲ್ಲಾದ್ರಿ, ಹಾಗೆ ರಾಜ್ಯದ ಪ್ರಭಾವಿ ಸಚಿವರು ಕೂಡ ಆಗಿದ್ದೀರಿ. ನಿಮ್ಮಿಂದ ಈ ಭಾಷೆಯನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಮಾತಾಡಿದ್ದೀರಿ, ಅದೇ ಭಾಷೆಯಲ್ಲಿ ನಾವು ನಿಮಗೆ ಉತ್ತರ ಕೊಡಬೇಕು. ಆದರೆ ನಮ್ಮ ಪಕ್ಷ ಅಷ್ಟು ಕೆಳಮಟ್ಟದ ಹೇಳಿಕೆಗಳನ್ನು ಕೊಡುವುದನ್ನು ನಮಗೆ ಕಲಿಸಲಿಲ್ಲ. ಹಾಗೆ ನಿಮಗೆ ಅಗೌರವಿಸುವ ಭಾವನೆ ಕೂಡ ನಮ್ಮದಲ್ಲ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರಾಗಿ, ಗೋಪಾಲಕೃಷ್ಣ ಸಾಹೇಬರ ಅಭಿಮಾನಿಗಳಾಗಿ ನಮಗೆ ಭಾಳ ನೋವು ಉಂಟು ಮಾಡಿದೆ ನಿಮ್ಮ ಭಾಷೆ ಅನ್ನೋದನ್ನು ಈ ಮೂಲಕ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಇನ್ನೂ ಕೂಡ ಇದೇ ಭಾಷೆಯಲ್ಲಿ ನಿಮ್ಮ ಸೈದ್ಧಾಂತಿಕವಾದ ಭಿನ್ನಾಭಿಪ್ರಾಯಗಳು, ನಿಮ್ಮ ಪಕ್ಷದ ನಿಲುವುಗಳನ್ನು ನೀವು ದೊಡ್ಡವರು ಮಾತಾಡ್ಕೊಳ್ಳಿ, ನಮ್ಮದು ನಾವು ಸಾಮಾನ್ಯ ಕಾರ್ಯಕರ್ತರು. ಆದರೆ ನಮ್ಮ ನಾಯಕರಿಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ದನ್ನು ನಾವು ಕಾರ್ಯಕರ್ತರು ಸಹಿಸೋದಿಲ್ಲ ಅನ್ನೋದನ್ನು ಈ ವಿಡಿಯೋ ಮೂಲಕ ದಾಖಲು ಮಾಡ್ತಾ ಇದ್ದೇವೆ. ಇನ್ನು ಇದೇ ರೀತಿಯ ನಿಮ್ಮ ಮನಸ್ಥಿತಿ ಮುಂದುವರೆದರೆ ನಾವು ಬೂತ್ ಮಟ್ಟದಿಂದ ಅತ್ಯಂತ ಉಗ್ರವಾಗಿ ನಿಮ್ಮ ಮೇಲೆ ಹೋರಾಟ ಮಾಡೋರು ಇದ್ದೇವೆ ಅಂತ ಈ ಮೂಲಕ ಬಹಳ ವಿನಮ್ರವಾಗಿ ನಿಮಗೆ ತಿಳಿ ತಿಳಿಯಪಡಿಸ್ತೀವಿ. ನಮಸ್ಕಾರ.